ಹಲೋ ಹಾಯ್ ಅಸ್ಸಲಾಮು ಅಲೈಕುಮ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಬನ್ನಿ, ನಾನು ಇವತ್ತು ಮೀಶೋಯಿಂದ ಒಂದು ಪಾರ್ಸಲನ್ನು ತೊಗೊಂಡಿದ್ದೀನಿ. ನೋಡಿ, ಇದು ಇಷ್ಟೇ ಇಷ್ಟಿದೆ. ಸೊ ಇದೇನಿದೆ, ಏನು ವಸ್ತು ಅಂತ ಮತ್ತು ಎಷ್ಟು ರೇಟಲ್ಲಿ ನಾನು ತಗೊಂಡಿದ್ದೀನಿ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದಕ್ಕಿಂತ ಮುಂಚೆ ಯಾರು ಹೊಸಬ್ರಿದ್ದೀರಾ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ಸಲ್ಲಿ ತಿಳಿಸಿ ನಿಮಗೆ ಇದು ಹೇಗೆ ಅನ್ನಿಸ್ತು ಅಂತ ಹೇಳಿ. ಬನ್ನಿ, ಇದು ಓಪನಿಂಗ್ ಮಾಡೋಣ. ಸೊ ಬನ್ನಿ ಫ್ರೆಂಡ್ಸ್, ಈಗ ಓಪನಿಂಗ್ ಮಾಡ್ತೀನಿ. ಇದರಲ್ಲಿ ಏನಿದೆ, ನಾನು ಎಷ್ಟಕ್ಕೆ ತಂದಿದ್ದೀನಿ ಅಂತ ಎಲ್ಲ ತೋರಿಸ್ತೀನಿ. ನಾನು ಇದು ತುಂಬ ದಿವಸದಿಂದ ತಗೋಬೇಕು ಅಂತ ಅಂತಿದ್ದೆ, ಬಟ್ ತಗೊಂಡಿರಲಿಲ್ಲ, ಅಂದರೆ ಗಮನ ಮಾಡ್ಕೊಂಡಿರಲಿಲ್ಲ. ಮೊನ್ನೆ ಸುಮ್ಮನೆ ಇದ್ದಿದ್ದಂಗೆ ನೋಡಿದೆ, ಇಷ್ಟ ಆಯಿತು. ಸೊ ನಾನು ಬುಕ್ ಮಾಡಿಕೊಂಡೆ. ನೋಡಿ, ಇದು ಬಾಕ್ಸ್ ಈ ರೀತಿ ಇದೆ. ನಿಮ್ಗೆ ಆಲ್ಮೋಸ್ಟ್ ಗೊತ್ತಾಗಿದೆ ಅಂತ ಅಂದ್ಕೊತೀನಿ ಅದು ಏನು ಅಂತ ಹೇಳಿ. ಬನ್ನಿ ತೆಗಿತೀನಿ, ನೋಡೋಣ. ನೋಡಿ, ನಾನು ತಗೊಂಡಿರೋದು ನೋಸ್ಪಿನ್, ಅಂದರೆ ಮೂಗ್ಬಟ್ಟನ್ನು ಏನಿದೆ ಅದನ್ನು ತಗೊಂಡಿದ್ದೀನಿ. ನನ್ನ ಹತ್ರ ಚಿಂದವು ಕೂಡ ಇದ್ದಾವೆ, ಎರಡಿದ್ದಾವೆ. ಆದರೂ ಕೂಡ ನನಗೆ ಇದು ತುಂಬ ಇಷ್ಟ ಆಯಿತು, ಹಾಗಾಗಿ ನಾನು ತಗೊಂಡಿದ್ದೀನಿ. ನೋಡಿ, ನಾನು ಇದು ತಗೊಂಡಿರೋದು ನೂರ ಐವತ್ತೆರಡು ರೂಪಾಯಿಗೆ ತಗೊಂಡಿದ್ದೀನಿ. ಇದು ಯಾವ್ಯಾವ ಡಿಸೈನ್ ಇದೆ ಅಂತ ನೋಡೋಣ, ಎಷ್ಟಿದ್ದಾವೆ ಅಂತ ನೋಡೋಣ. ಡಬ್ಬಿ ಈ ಕಡೆ ಇರಲಿ. ಸೊ ನೋಡಿ, ಇದು ಈ ಡಿಸೈನ್ ಇದೆ ಒಂದು, ಮತ್ತು ಇದು ಬಂದು ಈ ಥರ ಡಿಸೈನ್ ಇದೆ ಎರಡು, ಮತ್ತು ಇದು ಈ ಥರ ಪಿಂಕ್ ಕಲರ್ ಇದೆ, ಈ ಡಿಸೈನ್ ಇದೆ ಮೂರು. ನೋಡಿ, ಇದು ಬ್ಲೂ ಕಲರ್ ಇದೆ ನಾಲ್ಕು, ಇದು ಗ್ರೀನ್ ಕಲರ್ ಇದೆ ನೋಡಿ. ಐದು, ಇದು ಕೂಡ ಗ್ರೀನ್ ಕಲರ್ ಇದೆ. ಸ್ವಲ್ಪ ಇದು ಅರಳು ಆ ಕಡೆ ಈ ಕಡೆ ಆಗಿದೆ. ನಾನು ತೆಗೆದುಬಿಟ್ಟು ಇದಕ್ಕೆ ನೀಟಾಗಿ ಕೂರಿಸ್ಬೇಕು. ನೋಡಿ, ಅರಳು ಒಂದು ಸ್ವಲ್ಪ ಕ್ರಾಸ್ ಆಗಿದೆ. ಇದು ಇದು ನಾನು ಕೂರಿಸ್ತೀನಿ. ಆರು, ಮತ್ತು ಇದು ಇದು ನನಗಿಷ್ಟ ಆಯಿತು, ಹೂವು ಚೆನ್ನಾಗಿದೆ ಅಲ್ಲ. ಏಳು, ಮತ್ತು ಇದು ಈ ಡಿಸೈನ್ ಇದೆ, ಇದು ಕೂಡ ಗ್ರೀನ್ ಕಲರಲ್ಲೇ ಇದೆ. ಎಂಟು, ಇದೊಂಥರ ಕಲರ್ ಇದೆ, ಒಂಥರ ಸಪ್ಪೆ ಕಲರ್, ಅಂದರೆ ಲೈಟ್ ಕಲರಲ್ಲಿದೆ ನೋಡಿ. ಒಂಬತ್ತು, ಸೊ ಇದು ಬ್ಲ್ಯಾಕ್ ಕಲರಲ್ಲಿದೆ. ಹತ್ತು, ಅಂದರೆ ನಾನು ಹತ್ತು ಪೀಸು ಬಂದಿದೆ ನೂರ ಐವತ್ತ ಎರಡು ರೂಪಾಯಿಗೆ, ಒನ್ ಫಿಫ್ಟಿ ಟೂ ರುಪೀಸಿಗೆ ನೋಡ್ತಾ ಇರ್ಬೋದು. ಹತ್ತು ಪೀಸಿಗೆ ನನಗೆ ತಗೋಬೇಕು ಅಂತ ತುಂಬ ದಿವಸದಿಂದ ಆಸೆ ಇತ್ತು, ಇದನ್ನು ತಗೊಂಡಿದ್ದೀನಿ. ಯಾರಿಗೆ ಯಾವ ಡಿಸೈನು ಇಷ್ಟ ಆಯಿತು ಅಂತ ನನಗೆ ಕಮೆಂಟ್ಸಲ್ಲಿ ತಿಳಿಸಿ, ಓಕೆನಾ ಫ್ರೆಂಡ್ಸ್? ನಿಮ್ಗೆ ಇದು ಹೇಗೆ ಅನ್ನಿಸ್ತು? ಬೇಕಾದರೆ ನೀವು ತಗೋಬೋದು. ಯಾಕೆ ಅಂದರೆ ನಾವು ಅಂದರೆ ಹಬ್ಬಗಳಿಗೆ ಹರಿದಿನ ನಾವು ಸ್ಯಾರಿ ಮೇಲೆ ಆಗಿರ್ಬೋದು, ಡ್ರೆಸ್ ಮೇಲೆ ಆಗಿರ್ಬೋದು, ನಾವು ಹಾಕ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಸೊ ಹಂಗಾಗಿ ನಾನು ತಗೊಂಡಿದ್ದೀನಿ, ನೋಡ್ತಾ ಇರ್ಬೋದು ನೋಡಿ ಫ್ರೆಂಡ್ಸ್. ನನಗಂತೂ ಇಷ್ಟ ಆಯಿತು. ಇದರಲ್ಲಿ ನನಗೆ ಇಷ್ಟ ಆಗಿದ್ದು ಇದು ಸ್ವಲ್ಪ ದೊಡ್ಡದಾಗಿದ್ರೂ ಇದು ಡಿಸೈನ್ ಚೆನ್ನಾಗಿದೆ. ಮತ್ತು ನೋಡಿ, ಇದು ಕೂಡ ಡಿಸೈನ್ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದ್ದಾವೆ. ಇದು ನಾನು ನೋಡಿಬಿಟ್ಟೆ ನಾನು ಬುಕ್ ಮಾಡಿದ್ದೆ. ಮತ್ತು ಗೋಲ್ಡನ್ ಕಲರಲ್ಲೂ ಇದೆ ಫ್ರೆಂಡ್ಸ್, ಗೋಲ್ಡನಲ್ಲೂ ಇದೆ. ಇದು ಬ್ಲ್ಯಾಕ್ ಮೆಟೈಲ್, ಇದು ಗೋಲ್ಡನ್ ಇದೆ, ಮತ್ತು ವೈಟ್ ಮೆಟೈಲ್ ಇದೆ, ಬ್ಲ್ಯಾಕ್ ಮೆಟೈಲ್ ಇದೆ. ನಾನು ಬ್ಲ್ಯಾಕ್ ಮೆಟೈಲಲ್ಲಿ ತೊಗೊಂಡಿದ್ದೀನಿ. ನಿಮ್ಗೆ ಇದು ಹೇಗೆ ಅನ್ನಿಸ್ತು ಅಂತ ಹೇಳಿ ಕಮೆಂಟ್ಸಲ್ಲಿ ತಿಳಿಸಿ. ಇದನ್ನು ನಾನು ಹಾಕ್ಬಿಟ್ಟು ಯಾವ್ಯಾವ ಡಿಸೈನ್ ಯಾವ ಥರ ಇದೆ ಅಂತ ನೆಕ್ಸ್ಟು ಒಂದು ವಿಡಿಯೋದಲ್ಲಿ ಆದರೆ ಹಾಕ್ತೀನಿ, ಓಕೆನಾ ಫ್ರೆಂಡ್ಸ್? ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋ ಮುಖಾಂತರ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್. ನಮ್ಮ ವಿಡಿಯೋ ನೋಡಿದವ್ರಿಗೆಲ್ಲ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಮತ್ತು ನೀವು ಕಮೆಂಟ್ ಹಾಕಬೇಕಾದ್ರೆ ಹೈಪ್ ಅನ್ನೋ ಅಂಥದ್ದು ಬಟನ್ ಬರುತ್ತೆ, ಅದನ್ನು ಪ್ರೆಸ್ ಮಾಡಿ ನನಗೆ ಕಮೆಂಟ್ ಹಾಕಿ ಹಾಕಬೇಕು ಅಂದರೆ, ಓಕೆನಾ ಫ್ರೆಂಡ್ಸ್? ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.
Yeah.